ಮಕ್ಕಳೇ, ಒಂದು ಹಳ್ಳಿಯಿಂದ ತಂದೆಯನ್ನು ಕರೆದುಕೊಂಡು ಮಕ್ಕಳೊಂದಿಗೆ ಒಬ್ಬ ವ್ಯಕ್ತಿ ಪೇಟೆಗೆ ಬಂದಿರ್ತಾನೆ. ಅವನು ಕೂಲಿ ಕೆಲಸ ಮಾಡತಕ್ಕಂಥವನು. ಪೇಟೆಯಲ್ಲಿ ಬಂದು ಒಂದು ಚಿಕ್ಕದಾದಂತಹ ಮನೆಯನ್ನು ಮಾಡಿ ಅಲ್ಲಿ ಉಳಿದುಕೊಳ್ಳುತ್ತಾರೆ. ತಂದೆ ಹಿರಿಯರು, ವಯಸ್ಸಾಗಿದೆ, ಎಪ್ಪತ್ತೈದು ಎಂಬತ್ತು ವರ್ಷ ವೃದ್ಧರು, ಕಿವಿ ಕೇಳಿಸೋದಿಲ್ಲ. ಮನೆಯಲ್ಲಿ ಮಕ್ಕಳಿದ್ದಾರೆ. ಇವನು ಆ ವೃದ್ಧ ತಂದೆಯ ಜೊತೆಯಲ್ಲಿ ಮಕ್ಕಳನ್ನು, ತನ್ನ ಮಡದಿಯನ್ನು ಬಿಟ್ಟು ದಿನಾಲು ಕೂಲಿ ಕೆಲಸಕ್ಕೆ ಹೋಗಿ ಬರತಕ್ಕಂಥವನು. ಒಂದಿನ ಏನಾಯಿತು ಅಂತಂದರೆ, ಆ ವೃದ್ಧರಾದಂತಹ ವ್ಯಕ್ತಿ ಯಾವುದೋ ಒಂದು ಮನಸ್ಸಿನಲ್ಲಿ ಆಲೋಚನೆ ಮಾಡ್ತಾ ಮನೆಯ ಹೊರಗೆ ಹೋಗ್ತಾರೆ. ಅವರಿಗೆ ಸರಿಯಾಗಿ ಕಿವಿನೂ ಕೇಳಿಸೋದಿಲ್ಲಾಗಿತ್ತು. ಹೋದರು ಹೋದರು, ಆದರೆ ಹೋದವರಿಗೆ ಹಿಂದಿರುಗಿ ತನ್ನ ಮನೆಗೆ ಬರುವುದು ಹೇಗೆ ಅಂತ ಗೊತ್ತಾಗಲಿಲ್ಲ. ಬೆಳಗಾಗಿ ಎಂಟು ಗಂಟೆಗೆ ಹೋದವರು ಹತ್ತು ಗಂಟೆ ಆಯಿತು, ಹತ್ತುವರೆ ಆಯಿತು, ಹನ್ನೊಂದು ಗಂಟೆ ಆಯಿತು, ಮನೆಗೆ ಹೋಗಲಿಲ್ಲ. ತಿರುಗಿದರು ತಿರುಗಿದರು, ಬೆವರುತ್ತಾ ಇತ್ತು. ಆಗ ಅವರು ಒಂದು ಮನೆಗೆ ಹೋಗಿ ಬಾಗಿಲನ್ನು ತಟ್ತಾರೆ. ಆಗ ಆ ಮನೆಯವರು, ಏ ಯಾರೋ ನೀನು, ಬಾಗಿಲು ತಟ್ತೀಯಲ್ಲ ನೀನು ಅಂಥೇಳಿ ಅವರನ್ನು ಗದರಿಸಿ ಕಳಿಸ್ತಾರೆ. ಪೇಟೆ ಅಲ್ವೋ, ಯಾರು ಬಂದರೂ ಸಾಮಾನ್ಯವಾಗಿ ಹೆದರುವಂಥ ಸಂದರ್ಭ. ಆದರೆ ಆ ವೃದ್ಧರನ್ನು ಹಾಗೆ ಮಾಡಿದರು. ಅವರು ಹಾಗೆ ಹೊರಗೆ ಬಂದರು, ಮನೆಯ ದಾರಿ ಗೊತ್ತಾಗೋದಿಲ್ಲ. ಆಗ ಮತ್ತೊಂದು ಮನೆಯಲ್ಲಿ ಒಬ್ಬ ವ್ಯಕ್ತಿ ಇವರನ್ನು ನೋಡಿದ. ಏನಾಗಿರ್ಬೋದು ಇವರಿಗೆ, ಮೂರು ನಾಲ್ಕು ಬಾರಿ ನೋಡಿದೆ, ಇದೇ ರೋ ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ, ಆ ಕಡೆ ಈ ಕಡೆ ಹೋಗ್ತಾ ಇದ್ದಾರೆ. ನಿಧಾನವಾಗಿ ಹೋಗಿ ಆ ಹಿರಿಯರಲ್ಲಿ ಪ್ರಶ್ನೆ ಮಾಡಿದ, ಅಜ್ಜರೇ ಏನಾಯಿತು, ಎಲ್ಲಿಗೆ ಹೊರಟಿದ್ದೀರಿ? ಇಲ್ಲ, ಚಿಕ್ಕದಾಗಿ ಹೇಳಿದರೆ ಅವರಿಗೆ ಕೇಳೋದಿಲ್ಲ, ನಗೆಯಾಡಿದರು. ದೊಡ್ಡದಾಗಿ ಹೇಳಿದ, ಅಜ್ಜ ಏನಾಯಿತು, ಏನು ಆ ಕಡೆ ಈ ಕಡೆ ಓಡಾಡುವುದನ್ನು ನೋಡಿದೆ, ದಾರಿ ತಪ್ಪಿತೋ? ಆಗ ಅವರು ಹೇಳಿದರು, ಹೌದು, ತನಗೆ ದಾರಿ ತಪ್ಪಿದೆ, ತನ್ನ ಮಗನಿಗೆ ಹೋಗ ಹೋಗ ಮನೆಗೆ ಹೋಗತಕ್ಕಂಥ ನಾನು ಎಲ್ಲೋ ದಾರಿಗೆ ಹೋಗಿ ಯಾವುದೋ ದಾರಿಯಲ್ಲಿ ಬರ್ತಾ ಇದ್ದೇನೆ, ಬಂದಂತಹ ದಾರಿ ಗೊತ್ತಾಗಲಿಲ್ಲ ತನಗೆ, ಮನೆಗೆ ಹೋಗೋದು ಗೊತ್ತಾಗೋದಿಲ್ಲ ಎಂಬುದಾಗಿ ಹೇಳಿದಾಗ ಆ ವ್ಯಕ್ತಿಗೆ ತುಂಬ ಬೇಸರ ಆಯಿತು. ಈ ವೃದ್ಧರ ಪರಿಸ್ಥಿತಿಯನ್ನು ನೋಡಿ ಸರಿಯಾಗಿ ಹತ್ತಿರ ಬಂದು ಕೇಳಿದರು, ಬನ್ನಿ ನಮ್ಮ ಮನೆಗೆ ಬಂದು ನೀವು ದಣಿಮಾರಿಸಿಕೊಂಡು ಹೋಗಬಹುದು ಎಂಬುದಾಗಿ ಕರೆದು ಅವರಿಗೆ ಮನೆಗೆ ಕರೆದುಕೊಂಡು ಹೋಗಿ ಚಹಾ ತಿಂಡಿಯನ್ನು ಕೊಟ್ಟು ನಂತರದಲ್ಲಿ ಪ್ರಶ್ನೆ ಮಾಡಿದರು, ಎಲ್ಲಿ ನಿಮ್ಮ ಮನೆ? ಅವರು ನಂತರದಲ್ಲಿ ಸ್ವಲ್ಪ ವಿಷಯ ಹೇಳಿದ ಮೇಲೆ ಊಹಿಸಿ ಅವರನ್ನು ಕರೆದುಕೊಂಡು ಹೋಗಿ ಮನೆಗೆ ಬಿಟ್ಟು ಬಂದರು. ಬಿಟ್ಟು ಬಂದಾಗ ಆ ಮನೆಯಲ್ಲಿದ್ದಂತಹ ವ್ಯಕ್ತಿಗಳೆಲ್ಲರೂ ಬಂದು ಈ ಕರೆದುಕೊಂಡು ಹೋದಂತಹ ವ್ಯಕ್ತಿಯನ್ನು ಕೈ ಮುಗಿದರು, ಗೌರವಿಸಿದರು. ಅಯ್ಯೋ, ನೀವು ಆದ್ದಕ್ಕೆ ಹೀಗೆ ಮಾಡಿದ್ರಿ, ನಮ್ಮ ಹಿರಿಯರು ಎಲ್ಲೂ ಹೋಗ್ತಿದ್ರೋ ಏನೋ, ನಮ್ಮ ತಂದೆಯೂ ಕೂಲಿಗೆ ಹೋಗಿದ್ದಾರೆ ಅಂಥೇಳಿ ಅವರ ಹೆಂಡತಿ ಮಕ್ಕಳು ತುಂಬ ಪ್ರಶಂಸೆ ಮಾಡಿದರು ಮತ್ತು ಆ ಹಿರಿಯರನ್ನು ಒಳಗೆ ಕರೆದುಕೊಂಡರು. ಇದು ಒಂದು ಕಥೆಯಾದರೂ ಸಹಿತ ನಾವು ದಿನನಿತ್ಯ ಆಗತಕ್ಕಂತಹ ವಿಷಯ ಇದು. ಹಿರಿಯರಾದಂಥವರು ನಗರಗಳಲ್ಲಿ ಅಥವಾ ಬೇರೆ ಕಡೆಯೇ ಇರ್ಬೋದು, ಅವರಿಗೆ ಕಿವಿ ಕೇಳಿಸೋದಿಲ್ಲ, ಹೋಗಲಿಕ್ಕೆ ಕಷ್ಟ ಆಗ್ತದೆ. ಒಂದು ಕಡೆ ಹೋದಂಥದ್ದು ಮತ್ತೊಂದು ಕಡೆ ಹೋಗ್ತಾರೆ, ವಿಷಯ ಮರೆತು ಹೋಗ್ತದೆ, ಹೇಳಿದ್ದು ಮರೆತು ಹೋಗ್ತದೆ. ನಾವು ತಿಳುವಳಿಕೆ ಇದ್ದಂಥವರು ಅವರನ್ನು ಸ್ವಲ್ಪ ವಿಚಾರಿಸಿ ಅವರಿಗೆ ದಾರಿಯನ್ನು ತೋರಿಸಿದರೆ ಒಂದು ಪುಣ್ಯ ಕೆಲಸ, ಅವರಿಗೂ ಕೂಡ ಅದು ಸಮಾಧಾನವನ್ನು ಕೊಡುತ್ತದೆ. ಆ ಗುಣವನ್ನು ನಾವು ಬೆಳೆಸಿಕೊಳ್ಳಬೇಕು ಎಂಬುದಕ್ಕೆ ಈ ಕತೆ.